ಅಡ್ಡ ಬರ್ಬೇಡ್ರಿ.
ಏಯ್.
ಮಾಡಲಿ ಅಂತ ಮೊದಲನೇದಾಗಿ ನಾನು ವಿನಂತಿಯನ್ನ ಮಾಡ್ತೀನಿ. ಶೇಕಡ ನೂರಕ್ಕೆ ನೂರಷ್ಟು ಮತದಾನ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಭಾವನೆ. ಆ, ಜೊತೆಗೆ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನಿವತ್ತು ನಮ್ಮ ಮತ- ಮನೆ ಹತ್ರ ಇರುವಂತಹ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಿ, ನಾನು, ನಮ್ಮ ತಾಯಿ, ನಮ್ಮ ಪತ್ನಿ, ನಮ್ಮ ಸೋದರಿ ಎಲ್ಲರೂ ಬಂದು ಆ, ಈ ಸಲ ಬದಲಾವಣೆ ಆ, ಜನ ಬಯಸಿದ್ದಾರೆ. ಜಿಲ್ಲಾದ್ಯಂತ ನಾವು ಎಲ್ಲ ಕ್ಷೇತ್ರ, ಎಂಟು ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಾಗ ಆ, ಜನರೇ ವಾಲಂಟಿಯರ್ ಆಗಿ ಸರಿ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಗೆದ್ದರೆ ಅಭ್ಯರ್ಥಿಗೆ ಮತ ಹಾಕ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಸಲ ನಮಗೆ ಮತ ಬರುತ್ತೆ. ನೂರಕ್ಕೆ ನೂರು ಈ ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.
ಶೇಷ್.
ಆ, ಇವತ್ತು.
ನಿಮಿಷ.